ಸ್ನೇಹಿತರೆ ನಮಸ್ಕಾರ. ಇವತ್ತು ನಾನು ಒಂದೆರಡು ವಿಚಾರಗಳನ್ನು ಹಂಚಿಕೊಳ್ಳಿಕ್ಕೆ ವಿಡಿಯೋ ಮಾಡ್ತಾಯಿದ್ದೇನೆ. ಮೊದಲನೇದಾಗಿ ವಾಲಿಯಾ ಆ್ಯಂಡ್ ಕಂಪ್ನಿ ಜನಹಿತ ಪಬ್ಲಿಸಿಟೀಸು ಅಂತೇನೆ ಟ್ಯಾಬ್ಲೋ ಆಂಧ್ರ ಗಾಡಿ ಅಂತ ನಾವು ಕರಿತೀವಿ. ಆ ಗಾಡಿಯ ಕಾರ್ಯಕ್ರಮದ ಬಗ್ಗೆ ಮತ್ತು ಅದರಲ್ಲಿ ಕಲಾವಿದರಿಗೆ ಸಂಬಂಧಪಟ್ಟ ಕೆಲವೊಂದು ಸವಲತ್ತು, ಪೇಮೆಂಟುಗಳು ಸಕಾಲದಲ್ಲಿ ಕೊಡೋದ್ರ ಬಗ್ಗೆ ಒಂದೆರಡು ವಿಚಾರಗಳನ್ನು ತಮ್ಮ ಜೊತೆ ಶೇರ್ ಮಾಡಲಿಕ್ಕೆ ವಿಡಿಯೋ ಮಾಡ್ತಾಯಿದ್ದೇನೆ. ಒಂದನೇದಾಗಿ ವಾಲಿಯ ಗಾಡಿದು ಕಾರ್ಯಕ್ರಮ ಪ್ರಾರಂಭ ಆಗಿದೆ. ಮೊನ್ನೆ ನಾವು ಒಂದೆರಡು ದಿವಸ ಮಾಡಿ ಬಂದ್ವಿ. ಸುಮಾರು ಒಂದು ನಂಗೆ ತಿಳಿದ ಮಟ್ಟಿಗೆ ಒಂದು 10 ವರ್ಷದಿಂದ ವಾಲಿಯಾ ಆ್ಯಂಡ್ ಕಂಪ್ನಿ, ಜನಹಿತ ಪಬ್ಲಿಸಿಟೀಸು, ಇನ್ನೊಂದೆರಡು ಟ್ಯಾಬ್ಲೋ ಗಾಡಿದು, ಅವ್ರಿಗೆ ಆಂಧ್ರ ಗಾಡಿ ಅಂತ ನಾವು ಕರಿತೀವಿ. ಆ್ಯಕ್ಚುಲಿ ಅದು ಟ್ಯಾಬ್ಲೋ ಗಾಡಿ, ಅದರಲ್ಲಿ ಕಾರ್ಯಕ್ರಮ ಮಾಡ್ತಾ ಬರ್ತಾಯಿದ್ದೀವಿ. ಅವರು ವಾಲಿಯಾದವರು state office, national office, minister, ಆಫೀಸರ್ಸಿಗೆ ಭೇಟಿಯಾಗಿ ಓಡಾಡಿ ಕೆಲಸಗಳನ್ನು ತೊಗೊಂಡು ಬರ್ತಾರೆ. ಅದರಲ್ಲಿ LED ಗಾಡಿಗಳು ಕೆಲವಿದೆ. ಅದ್ರ ಜೊತೆ ಕಲಾವಿದರು ಕೆಲವೊಂದು ಅವಕಾಶ ಕೊಡ್ತಾಯಿದ್ದಾರೆ. ಅದೆಲ್ಲ ತುಂಬ ಈಗ ನಾವು ಕಲಾವಿದರಿಗೆ ಸ್ವಲ್ಪ ಆಗದೇ ಇರೋ ಕೆಲಸಗಳು, ಇನ್ನೂ ಸ್ವಲ್ಪ ಹೆಚ್ಚಿನ ನಾಲೆಜನ್ನು, ಆರ್ಥಿಕ ಶಕ್ತಿಯನ್ನು, ವರ್ಚಸ್ಸನ್ನು ಬೇಡ್ತಕ್ಕಂಥ ಕೆಲಸ ಅದು. ಅದು ಸ್ವಲ್ಪ ನಮಗೆ ಕಷ್ಟ. ಪ್ರಯತ್ನ ಮಾಡಿದರೆ ನಾವು ಮಾಡ್ಬೋದು. ಆದರೆ ಅದರಲ್ಲಿ ಅವರು ನಿಪುಣರಾಗಿದ್ದಾರೆ, ಮಾಡ್ತಾಯಿದ್ದಾರೆ. ಇಲ್ಲಿ ಒಂದು ಸಮಸ್ಯೆ ವಾಲಿಯಾ ಗಾಡಿದು ನಮಗೆ ಬರ್ತಾ ಇರೋದು ಏನಂದರೆ, ಒಂದು ಕೆಲಸ ಮಾಡಿದ ತಕ್ಷಣ ಸಕಾಲದಲ್ಲಿ ಅವರು ಪೇಮೆಂಟ್ ಕೊಡೋದಿಲ್ಲ ಅನ್ನೋದು ಒಂದು ದೂರು. ಅದು ಮೊದಲಿನಿಂದ ಇದೆ. ಪ್ರಾರಂಭ ದಿನಗಳಲ್ಲಿ ನಾವು ಹೋದಾಗ ಊಟಕ್ಕೆಲ್ಲ ದುಡ್ಡು ಕೊಡ್ತಾಯಿದ್ರು. ಕಾರ್ಯಕ್ರಮ ಮುಗಿದ ತಕ್ಷಣ ನಮ್ದು ಎಷ್ಟು ದುಡ್ಡಿದೆ ಅಷ್ಟು ಅಕೌಂಟಿಗೆ ಹಾಕ್ತಾಯಿದ್ರು. ಅದು ಮೊದಲಿತ್ತು ಒಂದು ವರ್ಷ, 2 ವರ್ಷ. ಆಮೇಲೆ ನಿಧಾನಕ್ಕೆ ಬಂದ ಹಾಗೆ ಬಂದಾಗೆ ಬಂದಾಗೆ ಸ್ವಲ್ಪ ದಿವಸ ಊಟಕ್ಕೂ ಅಡ್ವಾನ್ಸ್ ದುಡ್ಡು ಕೊಡೋರು, ಆಮೇಲೆ ಕೆಲಸ ಮಾಡಿಸ್ಕೊಳ್ಳೋರು. 1 ತಿಂಗಳು, 2 ತಿಂಗಳು, 3 ತಿಂಗಳು, ಒಂದೊಂದು ಸರ್ತಿ 9 ತಿಂಗಳು, 10 ತಿಂಗಳು ತನಕ ಪೇಮೆಂಟು ಲೇಟಾಗಿ ಕೊಟ್ಟಿರ್ತಕ್ಕಂಥ ಉದಾಹರಣೆಯನ್ನು ನಾವು ನೋಡ್ತೀವಿ. ಇದು ಸ್ವಚ್ಛ ಭಾರತ್ ಪೇಮೆಂಟ್ ಆಗಿರ್ಬೋದು. ಆಮೇಲೆ ಕೆಲವೊಂದು ಪೇಮೆಂಟು 9 ತಿಂಗಳು, 10 ತಿಂಗಳ ತನಕ ತಡ ಆಯಿತು. ಕೆಲವೊಂದು 2 ತಿಂಗಳು, 3 ತಿಂಗಳು, 6 ತಿಂಗಳು. ಲಾಸ್ಟ್ ಇಯರ್ ಒಂದು ಕೆಲಸ ಮಾಡಿದ್ವಿ, ಬೇಗ ಕೊಟ್ಟರು ಅವರು. ಅದಕ್ಕಿಂತ ಮೊದಲು ಮಾಡಿದ್ದ ಕೆಲಸದ್ದು ಎಷ್ಟು 6 ತಿಂಗಳು, 5 ತಿಂಗಳು ಲೇಟ್ ಮಾಡಿ ಕೊಟ್ಟರು. ಅಲ್ಲಿ ಒಂದು ಸ್ವಲ್ಪ ಕಷ್ಟ ಆಯಿತು ಕಲಾವಿದರಿಗೆ. ಮತ್ತು ಮೊದಲು ಇದ್ದ ಪೇಮೆಂಟು 3,000 ಇತ್ತು. ಈ ವರ್ಷ 2,600 ರೂಪಾಯಿ ಒಂದು ಶೋಗೆ ಕೊಡ್ತಾಯಿದ್ದಾರೆ.
ಇದು ಎಲ್ಲ ಇದೆ. ನಮ್ಮದು ಏನು ಬೇಡಿಕೆ ಅಂದರೆ, ಕೆಲಸಕ್ಕೆ ಹೋದ ತಕ್ಷಣ ಅವ್ರಿಗೆ ಊಟಕ್ಕೆ ಬೇಕಾದಷ್ಟು ಕಲಾವಿದರಿಗೆ ದುಡ್ಡನ್ನು ಹಾಕಬೇಕು. ಕೆಲಸ ಮುಗಿಸಿ ಬರುವಾಗ ಎಲ್ಲ ಡಾಕ್ಯುಮೆಂಟ್ಸನ್ನು ಅಲ್ಲೇ ಸ್ಥಳದಲ್ಲೇ ತೊಗೊಂಡು ಅವ್ರದ್ದು ಎಲ್ಲ ಪೇಮೆಂಟನ್ನು ಜಾಗದ ಮೇಲೆ ಕೊಟ್ಟು ಬಿಡಬೇಕು. ಇದು ಒಂದು ಬೇಡಿಕೆ. ಜೊತೆಗೆ ಇನ್ನೊಂದು, ಈ ಸರ್ತಿ 4 ಹಳ್ಳಿ 5 ಹಳ್ಳಿ ಇಡೀ ದಿವಸ ಓಡೋದೇ ಓಡೋದು. ಅಲ್ಲಿ ಹಳ್ಳಿಯಲ್ಲಿ ಕೆಲವ್ರಿಗೆ ಮಾಹಿತಿ ಇರ್ತದೆ, ಕೆಲವ್ರಿಗೆ ಮಾಹಿತಿ ಇರೋದಿಲ್ಲ. ಅಲ್ಲಿ ಪಂಚಾಯತ್ನವ್ರಿಗೆ ಮಾಹಿತಿ ಕೊಡಬೇಕು. ಯಾಕಂದ್ರೆ ನಾವೀಗ ಕಾರ್ಯಕ್ರಮ ಮಾಡ್ಲಿಕ್ಕೆ ಬರ್ತೀವಿ ಅಂತಂದರೆ ಸ್ವಲ್ಪ ಮಾಹಿತಿ ಕೊಟ್ಟರೆ ಅಲ್ಲಿರೋರನ್ನ ಸೇರಿಸ್ತಾರೆ. 4 ಜನ ಮೆಂಬರ್ಸು, ಚೇರ್ಮನ್ ಯಾರು ಇರ್ತಾರೆ. ಆಮೇಲೆ ಗ್ಯಾರಂಟಿ ಯೋಜನೆ ಈಗ ಭಾಳ ದೊಡ್ಡ ಹವಾದಲ್ಲಿರೋದ್ರಿಂದ ಅದಕ್ಕೆಲ್ಲ ಈಗ ತಾಲೂಕು ಮಟ್ಟದಲ್ಲಿ ಒಬ್ಬರು ಅಧ್ಯಕ್ಷರು ಇರ್ತಾರೆ. ಆಮೇಲೆ ತಾಲೂಕಾ EO member secretary ಇರ್ತಾರೆ, ಮತ್ತು ಅದಕ್ಕೆ ಸದಸ್ಯರು ಕೂಡ ಇದ್ದಾರೆ. ನನಗೆ ಅದು ಗೊತ್ತೇ ಇಲ್ಲ, ಅದು ಪೇಪರಲ್ಲಿ ಬಂದಿದ್ದೇ ನೋಡಿದೆ. ಮೊನ್ನೆ ನಾನು ಇಲ್ಲಿ ಕಾಳಗಿ ಅಂಥೇಳಿ ಕಲಬುರ್ಗಿ ಹತ್ರನ ಒಂದು ತಾಲೂಕು, ಈಗ ಅದು ತಾಲೂಕಾಗಿದೆ. ಅಲ್ಲಿ ಒಬ್ಬರು ರಾಘವೇಂದ್ರ ಗುತ್ತೇದಾರ್ ಅಂತ ಅದಕ್ಕೊಬ್ಬ ಚೇರ್ಮನ್ ಇದ್ದಾರೆ. ಮತ್ತು ಅದಕ್ಕೆ ನಾನು ಚೀಫ್ ಆಫೀಸರ್ ಅಂದರೆ ಮುನ್ಸಿಪಾಲ್ಟಿದು ಆಫೀಸರ್ಗೆ ಭೇಟಿಯಾದರೆ, ಇಲ್ಲರಿ ನಾವು ಅವರಿಗೆಲ್ಲ ಹೇಳಬೇಕಾಗ್ತದೆ ಅಂತಂದರು. ಸೊ ತಾಲೂಕಾದಂಥ ಪ್ಲೇಸಲ್ಲಿ ಹೋದಾಗ ಅಲ್ಲಿ ಚೇರ್ಮನ್ನು, ಅಲ್ಲಿ ಅದಕ್ಕೆ member secretary, executive officer taluk panchayat ಮತ್ತು ಸದಸ್ಯರು ಕೂಡ ಅದಕ್ಕಿದ್ದಾರೆ. ಸೊ ಅಷ್ಟು ಸೀರಿಯಸ್ಸಾಗಿ ಅದು ಒಂದು ಯೋಜನೆ ಆಗಿದೆ. ಅದಕ್ಕೆ ನಾವು ಹೇಳದೆ ಕೇಳದೆ ತಾಲೂಕಲ್ಲಿ ಮಾಡೋದಾಗಲಿ ಸ್ವಲ್ಪ ಮಾಡಬಾರ್ದು ಅಂತ ಅನಿಸ್ತದೆ. ಅವರಿಗೆಲ್ಲ ಮಾಹಿತಿಯನ್ನು ಕೊಡಬೇಕು. ಮತ್ತು ಕೆಲಸ ಕೂಡ ಸ್ವಲ್ಪ ಇನ್ನೊಂದು ಸ್ವಲ್ಪ ಶಿಸ್ತಾಗಿ ಮಾಡಲಿಕ್ಕೆ ಕಂಪ್ನಿಯವರು ವ್ಯವಸ್ಥೆಯನ್ನು ಮಾಡ್ಬೇಕಂದ್ರೆ, ದಿನಕ್ಕೆ 5 ಹಳ್ಳಿ, 4 ಹಳ್ಳಿ, 6 ಹಳ್ಳಿ ಓಡಿಸೋದು ಸ್ವಲ್ಪ ಅಷ್ಟು ಕಷ್ಟ ಆಗ್ತದೆ. ಕೆಲಸ ಮಾಡೋದಕ್ಕೂ ಕಷ್ಟ ಆಗ್ತದೆ, ಅಲ್ಲಿ ಜನಗಳು ಸೇರಿಸೋದು ಅದು ಒಂದು ಸ್ವಲ್ಪ ಕಷ್ಟ ಆಗ್ತದೆ. ಹೋಗೋದು ಒಂದು LED ಗಾಡಿ ಸ್ಟಾರ್ಟ್ ಮಾಡೋದು, ಬಟನ್ನು, ನಮ್ದು ಎಷ್ಟು ಪ್ರೋಗ್ರಾಮ್ಸ್ ಇದೆ ಅದನ್ನ ಆನ್ ಮಾಡೋದು, ಕೊನೆಗೆ ಅದು ಮುಗಿದ ತಕ್ಷಣ ಆಫ್ ಮಾಡೋದು, ಗಾಡಿಯನ್ನು ಕಿತ್ಕೊಂಡು ಬರೋದು LED ಗಾಡಿಗೆ ಅದ್ರ ಬಗ್ಗೆ. LED ಎಷ್ಟೇ ಆದರೂ ಅದೊಂದು ಮಷೀನ್ ಅದು. ಹಾಂ, ಸೊ LEDಯಿಂದ ಕಲಾವಿದರ ಮೇಲಿನ ಒಂದು ಬೇಡಿಕೆ ಕೂಡ ಒಂದು ಕಡಿಮೆ ಆಗಿದೆ ಅಂತ ಹೇಳ್ಬೋದು. ನನ್ನ ಲೆಕ್ಕದ ಪ್ರಕಾರ ಒಂದು ದಿನಕ್ಕೆ ಮಾರ್ನಿಂಗು ಮತ್ತು ಈವ್ನಿಂಗು, ಬೆಳಗ್ಗೆ 9 ಗಂಟೆಗೆ ಒಂದು ಕಾರ್ಯಕ್ರಮ, ಸಂಜೆ 6, 6:30ಗೆ ಒಂದು ಕಾರ್ಯಕ್ರಮ ಮಾಡ್ಬೋದು. ಸಿಟಿಯಲ್ಲಾದರೆ ಬೇಕಾದ್ರೆ 4 ಕಡೆ ಕಾರ್ಯಕ್ರಮಗಳನ್ನು ಜನಸಂದಣಿ ಇರೋದರಿಂದ ಮಾಡ್ಬೋದು. ಬೆಳಗ್ಗೆ 8 ಗಂಟೆಯಿಂದ 9 ಗಂಟೆಗೆ ಒಂದು ಕಡೆ, ಅದಾದಮೇಲೆ ಸ್ವಲ್ಪ ಟ್ರಾವೆಲ್ ಮಾಡಿಕೊಂಡು 10 ಗಂಟೆಯಿಂದ 11 ಗಂಟೆಗೆ ತನಕ ಒಂದು ಕಡೆ ಕಾರ್ಯಕ್ರಮ ಮಾಡ್ಬೋದು. ಮತ್ತು ನಾವು ಜರ್ನಿ ಸ್ವಲ್ಪ ರೆಸ್ಟ್ ಮಾಡ್ಕೊಂಡು ಬೇಕಾದ್ರೆ ಸಂಜೆ 5ರಿಂದ 6 ತನಕ ಒಂದು ಕಾರ್ಯಕ್ರಮ, ಅದಾದಮೇಲೆ ಜರ್ನಿ ಮಾಡಿಕೊಂಡು 7ರಿಂದ 8ರ ತನಕ ಇನ್ನೊಂದು ಕಾರ್ಯಕ್ರಮ. ದಿನಕ್ಕೆ 4 ಕಾರ್ಯಕ್ರಮ ನಾವು ಅಚ್ಚುಕಟ್ಟಾಗಿ ಮಾಡ್ಬೋದು. ಸ್ವಲ್ಪ ಅವ್ರಿಗೆ ಮಾಹಿತಿ ಎಲ್ಲ ಕೊಟ್ಟು ಜನರು ಸೇರಿಸ್ಬೋದು. ಒಳ್ಳೆ ಜನರು ಜಾಸ್ತಿ ನಂಬರ್ ಆಫ್ ಪೀಪಲ್ಸು ನೋಡೋಕ್ಕೂ ಬರ್ತಾರೆ. ಆಮೇಲೆ ಅದು ಡಾಕ್ಯುಮೆಂಟೇಷನ್ಗೂ ನಾವು ನಮಗೊಂಥರ ಚೆನ್ನಾಗಿರ್ತದೆ.
ನಾವು ಬೆಳಿಗ್ಗೆ ಎದ್ದ ತಕ್ಷಣ ಎಷ್ಟಾಯಿತು ಅಷ್ಟು ಮ್ಯಾಕ್ಸಿಮಮ್ ಓಡು ಓಡು ಓಡು, ಭಾಗು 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 ಅಂತ ಅವ್ರು ಮ್ಯಾಲಿಂದ ಡ್ರೈವರ್ಗೆ ಅವ್ರು ಫೋನ್ ಮಾಡ್ತಾಯಿರ್ತಾರೆ. ನಾವು ಕೆಳಗಿಲ್ಲಿ ಓಡೋದು, ಹೋಗಿ ಅಲ್ಲಿ ಹೋಗಿ ನಾವು ಅಷ್ಟಕ್ಕೆ ಆಗತ್ತಾ ಮಾಡಿ ಒಂದು ಫೋಟೋ ಗಿಟೋ ತೊಗೊಂಡು ಬಿಟ್ಟರೆ ಆಗಲ್ಲ. ಅದಕ್ಕೆ ಮತ್ತೆ ಸರ್ಟಿಫಿಕೇಟ್ ಇದೆ, ಅದು ಪಂಚಾಯತ್ಗೆ ಹೋಗಿ ಸೈನ್ ತಗೊಳ್ಬೇಕು, ಸೀಲ್ ಹಾಕಬೇಕು.
ಎಕ್ಸಾಮ್ ಅದ ಏನ ಸಿನಿಮಾ ನೋಡಕ್ ಹೋಯ್ತಾ ಅಂದಾರ.
ಈಗ ಸೈನು ಸೀಲ್ ಹಾಕಿ ಅಂತ ಹೇಳಿದ ತಕ್ಷಣ ಕೆಲವೊಬ್ರು ಏನು ಮಾಡ್ತಾರೆ, ಹಾಕಿಬಿಡ್ತಾರೆ, ಏನು ವಿಚಾರ ಮಾಡಲ್ಲ.
ಅದು ನೋಡ್ ಬನ್ನಿ ಮತ್ತದು CET ತರಬೇತಿ ಆಗಾನ ಬಿಡ್ತೀನಿ ಅಂದಾರ.
ಕೆಲವೊಬ್ರು ಎಲ್ಲಿ ಮಾಡಿದ್ರಿ ಏನು ಎಲ್ಲ ಕೇಳ್ತಾರೆ.
ಇನ್ನ ಯಾವ ಬಂದಿಲ್ಲ ಪೊರ್ಗಳು, ಈಗ ಬರ್ತಾವ ಈಗ 6:30.
ಅದು ಅವ್ರು ಕೇಳೋದು ಕೂಡ ನ್ಯಾಯವಾಗೇ ಇದೆ. ಯಾಕೆಂದರೆ ಒಂದು ಸೈನಿಂದ ಒಂದು ಹೊಲನೋ ಮನೆಯೋ ಟ್ರಾನ್ಸ್ಫರ್ ಆಗ್ತದೆ.
ಇಲ್ಲ, ಸಿನಿಮಾ ಆಗಾನ ಅದನ್ನು ಅದ.
ಈಗ ಒಬ್ಬರ ಹೆಸರಿಂದ ಇನ್ನೊಬ್ಬರ ಹೆಸರಿಗೆ ಮಾರಾಟ ಆಗ್ತದೆ, ಒಬ್ಬರ ಹೆಸರಿಂದ ಇನ್ನೊಬ್ಬರ ಹೆಸರಿಗೆ ಹಕ್ಕು ವರ್ಗಾವಣೆ ಆಗ್ತದೆ.
ಮೆಸೇಜ್ ಬಂದಿಲ್ಲ.
ಒಂದು ದೊಡ್ಡ 50 ಲಕ್ಷ ಕೋಟಿ ರೂಪಾಯಿ ಆಸ್ತಿ ಒಂದು ಸೈನಿಂದ ಟ್ರಾನ್ಸ್ಫರ್ ಆಗ್ತಾಯಿದೆ.
ಏನಪ್ಪ?
ಈಗ ನಾವು ಸುಮ್ಮನೆ ಹೋಗಿ ಸೈನ್ ಮೋರ್ ಹಾಕ್ರಿ ಅಂತ ಒಂದು ಸರ್ಕಾರಿ ಆಫೀಸಲ್ಲಿ ಹೇಳಿದ್ರೆ ಅಷ್ಟು ಸುಲಭವಾಗಿ ಅವ್ರು ಹಾಕ್ತಾರಾ ಅಂತ ಒಂದು.
ಸಿಟಿ ಇರ್ತದ ಮತ್ತ.
ಆಮೇಲೆ ನಮ್ಮ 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 ಕೆಲವರು ಪರಿಚಯ ಇರ್ತಾರೆ, ನಮ್ಗೆ ನೋಡಿದ್ರೆ ಗುರುತು ಹಿಡಿತಾರೆ, ಸೈನ್ ಮೋರ್ ಮಾಡಿ ಕೊಡ್ತಾರೆ, ಒಂದು ನಾವು ಒಂದು ಕಾರ್ಯಕ್ರಮ ಮಾಡಿ ಬಂದೀವಿ ರೀ ಅಂಥೇಳಿ.
ಬಂದಿಲ್ಲ ಅವ ಬಂದು ಅಂದ್ರೆ ಬರ್ತಾವ, ಇನ್ನ ಲೇಟ್ ಮಾಡಿ ಬಿಡ್ತಾರ. ಬಂದ ಹಚ್ಚ ಮತ್ತ.
ನಾವು ಹಾಕಿ ಸೈನ್ ಹಾಕಿ ಅಂತ ಹೇಳ್ಕೊಳ್ಳೋದಕ್ಕೂ ಒಂದು ನಮ್ಮ ಒಂದು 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 ಸರಿಯಾದ ಒಂದು ರೈಟ್ ಇರ್ಬೇಕು ನಮಗೆ.
ಹಾ, ಠೀಕ್ ಅದ ಇಡು.
ಅವ್ರಿಗೆ ಮೊದಲು ಹೇಳಿರಬೇಕು. ಸ್ವಲ್ಪ ಜನ ಸೇರಿರ್ತಾರೆ, ಅವ್ರನ್ನ ಕರೆದು ಅದ್ರ ಬಗ್ಗೆ ಒಂದು ಸ್ವಲ್ಪ ಮಾತಾಡಿಸಿ ಕಾರ್ಯಕ್ರಮ ಮಾಡಿ ತಕ್ಷಣ ಒಂದು ಸೈನ್ ಹಾಕಿ ಅಂದರೆ ಮೋರ್ ಹಾಕಿ ಅಂದರೆ ವೇಟ್ ಆಗೋಲ್ಲ, ಏನು ಅಲ್ಲೇನು ದೊಡ್ಡ ಸಮಸ್ಯೆ ಆಗೋಲ್ಲ. ಯಾರು ಹೇಳದೆ ಕೇಳದೆ ಕಾರ್ಯಕ್ರಮ ಮಾಡಿ ಸೈನ್ ಹಾಕಿ ಅಂತ ಹೇಳೋದು, ಅಥವಾ ಅಲ್ಲಿ ಜನ ಇಲ್ಲಿ ಸಿಗ್ತಾಯಿಲ್ಲ, ಸ್ಕೂಲಲ್ಲಿ ಜನ ಸಿಗ್ತಾರೆ ಅಲ್ಲಿ ಹೋಗಿ ಮಾಡೋಣ ಅಂತ ಅನ್ನೋದು, ಅದು ಮಕ್ಕಳಿಗೆಲ್ಲ ಅಬ್ಸರ್ಡ್. ಅದು ಕಾರ್ಯಕ್ರಮ ದೊಡ್ಡವರೇ ನೋಡಬೇಕು. ದೊಡ್ಡವ್ರು ಇರುವಾಗ ಬೆಳಗ್ಗೆ ಎರಡು ಕಡೆ ಸಂಜೆ ಎರಡು ಕಡೆ ಮಾಡ್ಬೋದು. ಸುಮ್ಮನೆ ಓಡು, 6 ಹಳ್ಳಿ 7 ಹಳ್ಳಿ ಓಡಿ ಈ ಥರ ಮಾಡೋದ್ರಿಂದ ಕೆಲಸದಲ್ಲಿ ಗುಣಮಟ್ಟ ಸ್ವಲ್ಪ ಕಡಿಮೆ ಆಗೋದ್ರಿಂದ ಅದೊಂದು ಸ್ವಲ್ಪ ಅದೊಂದು ರಿಮಾರ್ಕ್ ಅಂತ ಹೇಳ್ಬೋದು. ಕಂಪ್ನಿ ಅಷ್ಟನ್ನು ವಿಚಾರ ಮಾಡಬೇಕು. ಕಂಪ್ನಿಯವ್ರಿಗೆ ಈಗ 30 ಜಿಲ್ಲೆಯಲ್ಲಿ ಸುಮಾರು ಜನ ತಂಡದವ್ರು ಇರ್ತಾರೆ, ಎಲ್ಲರಿಗೂ ಎಟ್ ಎ ಟೈಮ್ ಊಟಕ್ಕೆ ದುಡ್ಡು ಕೊಡಬೇಕು, ಎಲ್ಲರಿಗೂ ಎಟ್ ಎ ಟೈಮ್ ಪೇಮೆಂಟ್ ಕೊಡಬೇಕು, ಅವ್ರಿಗೂ ಕಷ್ಟ ಆಗ್ಬೋದು.
ಇಲ್ಲ, ಹೇಳು.
ನಾವು ಹೇಳೋದು
ಬಂದಲ್ಲ.
ಈಗ ಬಜೆಟು ತೊಂದರೆ ಇದೆ, ಅವರು ಇನ್ನೊಂದು ಫೈಟ್ ಮಾಡಿ ಅಲ್ಲಿಂದ ಬಜೆಟ್ಟು ಆರ್ಡ್ರ್ ಮಾಡಿಸ್ಕೊಂಡು ಬಜೆಟನ್ನು ಗಿಟ್ಟಿಸಿ ಇಲ್ಲಿ ಪ್ರಾಕ್ಟಿಕಲ್ ಕೆಲಸ ಮಾಡಿ ಕೈಯಲ್ಲಿ ಲಕ್ಷಗಟ್ಟಲೆ ದುಡ್ಡು ಖರ್ಚು ಮಾಡಬೇಕು, ಹತ್ರ ಹತ್ರಕ್ಕೆ ಕೋಟಿ ಕೋಟಿ ದುಡ್ಡು ಖರ್ಚಾಗ್ತದೆ.
ಮಮ್ಮಿ ಬಂದೆ. ಇವಾಗ ಈಗ ಥಂಡಿ ಅದ, ಮೈ ಕೈ ಒಣದು ಅಂತಾರ. ಈಗ ಥಂಡಿನೇ ಬರ್ತದ ಈಗ ಸೂಟ್ರ ಹಾಕೊಂಬ ನಾಲ್ಕು ಕೈ ಬಿಡ್ತಾರ.
ಇರ್ಬೋದು, 100 ರೂಪಾಯಿಗೂ ನಮ್ಗೆ ಕಷ್ಟ ಇರ್ಬೋದು. ಅವ್ರಿಗೆ ಎಲ್ಲರಿಗೂ ಸ್ವಲ್ಪ ಸ್ವಲ್ಪ ದುಡ್ಡು ಕೊಟ್ಟರೆ ಸುಮಾರು ದುಡ್ಡು ಆಗಿಬಿಡ್ತದೆ, ಅವ್ರಿಗೂ ಕಷ್ಟನೇ.
ಬಿಡು.
ಅದಕ್ಕೋಸ್ಕರ ಇದ್ರ ಬಗ್ಗೆ ಕಾರ್ಯಕ್ರಮಕ್ಕೆ ಹೋಗುವಾಗ ಸರಿಯಾಗಿ ಊಟಕ್ಕೆ ದುಡ್ಡು ಕೊಡಿ.
ಯಾವಾಗ? ಬರ್ತಾರ ಸಂಘದವ್ರು ಎತ್ತಿ ನೋಡು, ಇಲ್ಲ ಹೇಳ್ಕೊತ ಹೇಳ್ಕೊ ಅಂದ್ರು.
ಆಮೇಲೆ ದಿನಕ್ಕೆ ಕಡಿಮೆ ಪೇಮೆಂಟ್ ಇತ್ತು, ನಮಗೆ ಸ್ವಲ್ಪ ಖರ್ಚು ಕಡಿಮೆ ಮಾಡಿಕೊಳ್ಬೇಕು ಅಂದರೆ 4 ಕಾರ್ಯಕ್ರಮ ಮಾಡಿಸಿ.
ಮತ್ತಂದ್ರ ಇಲ್ಲ ಅಕ್ಕಡೆ ಎಲ್ಲರೂ ಭೇಟಿ ಎಲ್ಲರೂ ಕೊಡ್ತಾರ.
ಬೆಳಗ್ಗೆ 8 ಗಂಟೆಗೊಂದು, 10 ಗಂಟೆಗೊಂದು, ಸಂಜೆ 5 ಗಂಟೆಗೊಂದು, ಸಂಜೆ 7 ಗಂಟೆಗೊಂದು ಕಾರ್ಯಕ್ರಮ ಪ್ಲ್ಯಾನಿಂಗ್ ಮಾಡಿಸಿ, ಒಳ್ಳೆ GPS ಮಾಡಿಕೊಡ್ರಿ, ವಿಡಿಯೋ ಡಾಕ್ಯುಮೆಂಟೇಷನ್ ಮಾಡಿ.
ಅವ್ರು ಕೊಳಲ್ ಭಿ ಕಟ್ಟಲ್ ಭಿ ಅಂದ್ರ ಅವ್ರು. ಆ ಕಡೆ ತೋಲ್ ತೋತಾರಂದ್ರ ಅವ್ರು ಬಂದಾರ. ಅವರು
ಅದನ್ನು ಮಾಡಬೇಕು ಅಷ್ಟು ನಮಗನ್ನಿಸ್ತದೆ. ಇಷ್ಟಾಯಿತು ಅಂದರೆ ಬಹುಶಃ ಇದಾಗ್ತದೆ. ಮತ್ತು ಪೇಮೆಂಟು ಎಲ್ಲ ಕಲಾವಿದರಿಗೆ ಎಟ್ ಎ ಟೈಮ್ 30 ಜಿಲ್ಲೆ, 31 ಜಿಲ್ಲೆಯವ್ರಿಗೆ ಕೊಡೋದಕ್ಕೂ ಲಕ್ಷ ಕೋಟಿ ದುಡ್ಡು ಬೇಕಾಗ್ಬೋದು, ಅದು ನಾನು ಒಪ್ಪುತ್ತೇನೆ. ಪೇಮೆಂಟ್ ಲೇಟ್ ಯಾಕೆ ಆಗ್ತಾಯಿದೆ ಅನ್ನೋದು ಕೂಡ ಒಂದು ಸಮಸ್ಯೆ. ಕೆಲವೊಂದು ಸಾರಿ ಕೆಲವೊಂದು ಅಧಿಕಾರಿಗಳು ಡಾಕ್ಯುಮೆಂಟೇಷನಲ್ಲಿ ಅವರಿಗೆ ಏನೋ ಒಂದು.